ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಿಮ್ಮ ವಿರುದ್ಧ ದೂರು ದಾಖಲಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಜಾತಿ ನಿಂದನೆ, ಜಾತಿ ಆಧಾರಿತವಾಗಿ ಒಂದು ರೀತಿಯಾಗಿ ನೀವು ಕೋಲಾಹಲ ಮಾಡ್ತೀರಾ, ಗದ್ದಲವನ್ನ ಮಾಡ್ತೀರಾ ಅನ್ನುವಂಥದ್ದು. ಏನ್ ಹೇಳ್ತೀರಾ ಸರ್? ನಿಮ್ಮ ಫಸ್ಟ್ ರಿಯಾಕ್ಷನ್ ಏನ್ ಹೇಳ್ತೀರಿ?
ಸರ್, ಈಗ ಯಾರೋ ಮಂಜು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಸೊ ಯಾರೇ ಕಂಪ್ಲೇಂಟ್ ಕೊಟ್ಟರು ಅದೇನಾದರೂ ಪ್ರೈಮಾ ಫೇಶಿಯಾ ಕರೆಕ್ಟಾಗಿತ್ತು ಅಂತ, ಪ್ರೈಮಾ ಫೇಶಿಯಾ ಏನಾದರೂ ಎಫ್ ಐ ಆರ್ ಮಾಡಬೇಕು ಅಂದರೆ ಪೊಲೀಸರು ಅವ್ರು ಕೆಲಸ ಮಾಡಿರ್ತಾರೆ. ನಮಗೇನು ಅದ್ರ ಬಗ್ಗೆ ತಕರಾರಿಲ್ಲ. ಆ್ಯಂಡ್ ಕಮಿಂಗ್ ಟು ನಮ್ಮ reaction to this F I R ಏನು ಅಂತಂದರೆ, ಡೆಫಿನೆಟ್ಲಿ ನಮ್ಮ ಲೀಗಲ್ ಟೀಮು ಆ ಕಾಪಿನ ತಗೊಳ್ತಾ ಇದ್ದೀವಿ. We will challenge this in the High Court. First of all F I R ಮಾಡಿರೋದನ್ನೇ ನಾವು ಚಾಲೆಂಜ್ ಮಾಡ್ತೀವಿ. ಯಾಕೆ ಅಂತಂದರೆ ಈಗ ಇವ್ರು ಹೇಳ್ತಾ ಇರೋದು ಮ, ಏನು ಸಮಾಜದಲ್ಲಿ ಶಾಂತಿ ಭಂಗವನ್ನು ಎಬ್ಬಿಸಿದ್ದೀವಿ ಅಂತ. ಅಲ್ಲ ಸರ್, ಈಗ ಕೊಲೆ ಮಾಡಿರುವಂಥ ಇಷ್ಟು ದೊಡ್ಡ ಹತ್ಯಾಕಾಂಡವನ್ನು ಪ್ರಶ್ನೆ ಮಾಡೋದು ಅಪರಾಧ ಆಗ ಆಗೋದಾದರೆ ಮತ್ತು ನಮ್ಮ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತನ್ನು ತೆಗೆದು ಬಿಡ್ಬೋದಲ್ಲ ಇವರು. ಆರ್ಟಿಕಲ್ ಹತ್ತೊಂಬತ್ತು ಬ್ರ್ಯಾಕೆಟಲ್ಲಿ ಒನ್ ಎ ಏನಿದೆ, ಸಂವಿಧಾನಿಕ ಹಕ್ಕುಗಳನ್ನು ಕೊಟ್ಟಿದೆ. ಈಗ ಶಾಂತಿ ಭಂಗ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರದಾದ್ರೆ ಮತ್ತು ಎಸ್ ಐ ಟಿ ರಚನೆ ಮಾಡೋಕ್ಕೂ ಕೂಡ ನಾನೇ ಕೂಡ ಒಂದು ಒತ್ತಡವನ್ನು ಕೊಟ್ಟಿದ್ದು, ಎಸ್ ಐ ಟಿನ ರಚನೆ ಮಾಡಿದ್ದು. ಅಲ್ಲಿ ನಾವು ಪ್ರಶ್ನೆ ಯಾವಾಗ ಮಾಡ್ತಾ ಇದ್ದೀವಿ ಅಂತಂದರೆ, ಒಬ್ಬ I think inspector inspector ಒಂದು ಕಡೆ ಯಾವಾಗಲೂ ಭೀಮನನ್ನು ಧಮಕಿ ಹಾಕಿದಾಗ, ಎಸ್ ಐ ಟಿ ಅವರು ತಮ್ಮ ಕೆಲಸವನ್ನು ಮಾಡದೇ ಇದ್ದಾಗ, ಆ, ಬ- ಜೊತೆಯಲ್ಲಿ ಅಲ್ಲಿ ಪಳವಳಿಕೆಗಳು ಪ್ರತಿ ಪಿಟ್ನಲ್ಲಿ ಸಿಗ್ತಾ ಇಲ್ಲ ಅಂದಾಗ ಆ, ನಿರಾಸೆಯನ್ನು ವ್ಯಕ್ತಪಡಿಸಿದಾಗ ಟೆಕ್ನಾಲಜಿಯನ್ನು ಬಳಸ್ತಿ ಅಂತ ಇದನ್ನೆಲ್ಲ ಇದೆಲ್ಲ ಹಾಗಾದ್ರೆ ಆ, ಅವ್ರ ಪ್ರಕಾರ ಇದು ಜಾತಿ ಏನೋ ಮ ಜಾತಿಗಳನ್ನು ಧರ್ಮಗಳನ್ನ ಎತ್ಕಟ್ಟಂಥ ಕೆಲಸನ. ಜಾತಿ ಧರ್ಮದ ಪ್ರಶ್ನೆ ಬರಲ್ಲ sir. It's a mass crime ಆಗಿದೆ. ಇಂಟರ್ನ್ಯಾಷನಲ್ ಮೀಡಿಯಾಗಳು ಪ್ರಶ್ನೆ ಮಾಡ್ತಾ ಇದೆ, ರಾಷ್ಟ್ರೀಯ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾ ಇದೆ. ಕೊಲೆಗಾರನ ರಕ್ಷಣೆ ಮಾಡಲಿಕ್ಕೆ ಬಿ ಜೆ ಪಿ ಮತ್ತು ವಿಜಿ ವಿಶ್ವ ಅನ್ನೋ ಎಮ್ ಎಲ್ ಎಗಳು ನಿಂತಿದ್ದಾರೆ. ಸೊ ಇದನ್ನು ಅವರು ಕೊಲೆಗಾರರ ಪರವಾಗಿ ನಿಂತಾಗ ಸಾರ್ವಜನಿಕರ ಪರವಾಗಿ ಧ್ವನಿ ಮಾಡಬೇಕಾದು. ಆಮೇಲೆ ಎಲ್ಲೋ ಒಂದು ಕಡೆ ಶಾಂತಿ ಭಂಗ ಅಂತೆ ಸರ್. ಶಾಂತಿ ಭಂಗ ಮಾಡ್ತಾ ಇರೋದು ನಿನ್ನೆ ವಿಶ್ವನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೈಕೋರ್ಟ್ ಒಂದು ಆರ್ಡರ್ ಮಾಡಿದೆ, ನೀವು ಪ್ರೊಟೆಸ್ಟ್ ಮಾಡಬೇಕಾ ಫ್ರೀಡಮ್ ಪಾರ್ಕಲ್ಲಿ ಚಾಮರಾಜಪೇಟೆ ಪೊಲೀಸ್ ಸ್ಟೇಷನಲ್ಲಿ, if I'm not wrong, Upparpet police ಸ್ಟೇಷನಲ್ಲಿ ನೀವು ಪರ್ಮಿಷನ್ ತಗೊಂಡು ಅಲ್ಲಿ ಪ್ರೊಟೆಸ್ಟ್ ಮಾಡ್ಬೋದು. ಈಗ ನಿಜವಾಗ್ಲೂ ಎಫ್ ಐ ಆರ್ ಮಾಡಬೇಕಾಗಿರೋದು ನಿನ್ನೆ ಪ್ರೊಟೆಸ್ಟ್ ಯಾರು ನಿನ್ನೆ ವಿಶ್ವ ವಿಶ್ವನ ಹೇಳ್ಕೊಟ್ಟು ಆ, ಅಲ್ಲಿ ಕರ್ಕೊಂಬಂದು ಅವ್ರು ಇವ್ರು ಕರ್ಕೊಂಬಂದು ಅಲ್ಲಿ ಪ ಅಲ್ಲಿ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡಬೇಡಿ ಅಂತ ನಾವು ಹೇಳೋಕೆ ಹೋಗಲ್ಲ. ಪ್ರೊಟೆಸ್ಟ್ಗೆ ಒಂದು ಜಾಗವನ್ನು ನಿರ್ಧಾರ ಮಾಡಿದೆ ಹೈಕೋರ್ಟು. ಅದು ನಥಿಂಗ್ ಅದರ್ ದ್ಯಾನ್ ಸ್ವಾತಂತ್ರ್ಯ ಉದ್ಯಾನವನ, ಅಲ್ಲಿ ಮಾಡ್ಕೊಳ್ಳಿ, ಬೇಡ ಅಂತ ಹೇಳ್ತಲ್ಲ. ಆಮೇಲೆ ಅಹಿಂಸಾ ಪ್ರಚೋದನಕಾರಿಯಾಗಿ ಇರಬಾರ್ದು ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಪ್ರೊಟೆಸ್ಟ್ should be always ನಿಮ್ಮ ಹಕ್ಕನ್ನು ಚ್ಯುತಿ ಮಂಡನೆ ಮಾಡೋಕ್ಕೆ ಹೊರತು ಬೇರೆಯವ್ರನ್ನ ಅಲ್ಲಿ ಅಲ್ಲಿ ಅವ್ರು ಬೇರೆಯವರನ್ನ ಆ, ಅವಮಾನ ಮಾಡೋಕ್ಕೆ ಅಥವಾ ಪ್ರಚೋದನಕಾರಿ ಮಾಡೋಕ್ಕೆ. ನಿನ್ನೆ ನಡೆದದ್ದು ಅನಧಿಕೃತ ಪ್ರೊಟೆಸ್ಟು. ಸೊ ಯಾವ ಅನಧಿಕೃತ ಪ್ರೊಟೆಸ್ಟನ್ನು ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರು ನೋಡ್ಕೊಂಡು ಸುಮ್ಮನೆ ಇದ್ದಾರಾ? ಯಲಹಂಕ ಇನ್ಸ್ಪೆಕ್ಟರ್ ನೋಡ್ಕೊಂಡು ಸುಮ್ಮನೆ ಇದ್ದಾರಾ? ಅಥವಾ ಕಾಂಗ್ರೆಸ್ ಸರ್ಕಾರ ಈ ರೀತಿ ಅನಧಿಕೃತ ಪ್ರೊಟೆಸ್ಟ್ಗಳನ್ನು ಮಾಡಲಿಕ್ಕೆ ಹೈಕೋರ್ಟ್ ಆದೇಶ ಎದುರು ಅವಕಾಶ ಕೊಟ್ಟಿದೆ ಅಂತಂದರೆ, ಹಂಗಾರೆ ಆಪೋಸಿಷನು ಮತ್ತು ಕಾಂಗ್ರೆಸ್ ಅವರು ಒಟ್ಟಿಗೆ ಏನಾದರೂ ಈ ರೀತಿ ಜನಗಳ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರಾ? ಆಮೇಲೆ ಹೈಕೋರ್ಟ್ ಆದೇಶಕ್ಕೆ ಏನು ಬೆಲೆನೇ ಇಲ್ವಾ? ನಿನ್ನೆ ಅವರುಗಳು ಬೆಂಕಿ ಇಟ್ಟಿದ್ದಾರೆ ನನ್ನ ಫೋಟೋಗೆ. ಸಿ ಈಗ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಮಾಡ್ಕೊಳ್ಳಿ, ನಿಗದಿತ ಹೈಕೋರ್ಟ್ ನಿಗದಿಪಡಿಸಿರೋ ಜಾಗದಲ್ಲಿ ಮಾಡ್ಕೊಳ್ಳಿ, ಅದನ್ನು ಅವ್ರ ಹಕ್ಕನ್ನು ಮಂಡನೆಯೂ ಕೂಡ ಮಾಡ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ಅಥವಾ ನನ್ನ ಫೋಟೋನ ಪ್ರ ಏನೋ ಸುಟ್ಟಿದ್ದಾರಂತ ನನಗೆ ಬೇಜಾರಿಲ್ಲ. ಬಟ್ ಕಾನೂನು ಅಡಿನಲ್ಲಿ ಇವ್ರ ಫೋಟೋ ಸುಡ್ಬೇಕಾದ್ರೆ ಒಂದಷ್ಟು ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡಬೇಕಾದ್ರೆ ಯಾರಾದರೂ ಫೋಟೋಸ್ ಇಟ್ಟಿದ್ದಾರೆ ಅಂತ ಆ ಪ್ರವೋಕ್ ಆಗಿ ಇಲ್ಲಿ ಬಂದು ಏನಾದರೂ ನಮ್ಮನೆ ಹತ್ರ ಅಥವಾ ನಮಗೇನಾದರೂ ಅನಧಿಕೃತ ಘ ಏನೋ ಘಟನೆಗಳು ಮಾಡಿದ್ರೆ ವಿಶ್ವ ಎಮ್ ಎಲ್ ಎ ವಿಶ್ವನಾಥನ್ನ ಅಥವಾ ಅವನ ಹುಡುಗರನ್ನ ಏನು ಮಾಡಬೇಕು? ಇದು ಕಾಂಗ್ರೆಸ್ ಸರ್ಕಾರ ಮತ್ತು ಪೊಲೀಸರು ನನಗೆ ಹೇಳ್ಬೇಕಾಗಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.